ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಣ್ಣನವರ ವಚನ ಹಾಗೂ ಅದರ ಸಾರಾಂಶವನ್ನ ತಿಳಿಯೋಣ. ವಚನವು ಹೀಗಿದೆ. ತುಪ್ಪದ ಸವಿಗೆ ಅಲಗನೆಕ್ಕುವ ಸೊಣಗನಂತೆ ಎನ್ನ ಬಾಳುವೆ, ತುಪ್ಪದ ಸವಿಗೆ ಅಲಗನೆಕ್ಕುವ ಸೊಣಗನಂತೆ ಎನ್ನ ಬಾಳುವೆ, ಸಂಸಾರ ಸಂಗವ ಬಿಡದು ನೋಡೆನ್ನ ಮನವು, ಈ ನಾಯಿತನವ ಮಾಣಿಸು ಕೂಡಲ ಸಂಗಮ ದೇವಯ್ಯ ನಿಮ್ಮ ಧರ್ಮ. ತುಪ್ಪದ ಸವಿಗೆ ಅಲಗನೆಕ್ಕುವ ಸೊಣಗನಂತೆ ಎನ್ನ ಬಾಳುವೆ, ಸಂಸಾರ ಸಂಗವ ಬಿಡದು ನೋಡೆನ್ನ ಮನವು, ಈ ನಾಯಿತನವ ಮಾಣಿಸು ಕೂಡಲ ಸಂಗಮ ದೇವಯ್ಯ ನಿಮ್ಮ ಧರ್ಮ. ಇಲ್ಲಿ ಮತ್ತೊಂದು ಉದಾಹರಣೆಯಿಂದ ಸಂಸಾರ ಸಂಘದ ಭ್ರಾಂತಿಯನ್ನ ಬಯಲಿಗೆ ಇಡುತ್ತಿದ್ದಾರೆ ಅಣ್ಣನವರು. ಕತ್ತಿಯನ್ನ ಹರಿತವಾಗಿ ಮಸೆದ ಮೇಲೆ ಅದಕ್ಕೆ ತುಕ್ಕು ಹಿಡಿಯಬಾರದು ಎಂದು ಅದರ ಅಲುಗಿಗೆ ತುಪ್ಪವನ್ನ ಅಥವಾ ಬಹುಶಃ ಪ್ರಾಣಿಗಳ ಕೊಬ್ಬನ್ನ ಹಚ್ಚಿಡುತ್ತಿದ್ದುದು ವಾಡಿಕೆ. ಅದರ ಆಕರ್ಷಣೆಗೆ ಒಳಗಾಗಿ ನಾಯಿ ಆ ತುಪ್ಪ ಅಥವಾ ಕೊಬ್ಬನ್ನ ತನ್ನ ನಾಲಿಗೆಯಿಂದ ನೆಕ್ಕುತ್ತದೆ. ಆಗ ಅದರ ನಾಲಿಗೆ ಕತ್ತರಿಸಿ ರಕ್ತ ಸುರಿಯುತ್ತಿದ್ದರೂ ಅದು ತುಪ್ಪವೆಂದೇ ಭ್ರಮಿಸಿ ಚಪ್ಪರಿಸುತ್ತದೆ. ಕೊನೆಯಲ್ಲಿ ತನ್ನ ದುರಂತದ ಅರಿವಾಗುತ್ತದೆ. ಹಾಗೆ ನನ್ನ ಮನಸ್ಸು ಈ ಸಂಸಾರ ಸಂಘಕ್ಕೆ ಒಳಗಾಗಿ ವಿಷಯ ಸುಖವನ್ನ ನೆಕ್ಕುತ್ತಿದೆ, ನೋವನ್ನ ಅನುಭವಿಸುತ್ತಿದೆ. ಅದು ನೋವೆಂದು ತಿಳಿಯದಷ್ಟು ಅಜ್ಞಾನದಲ್ಲಿ ಮನಸ್ಸು ಮುಳುಗಿ ಹೋಗಿದೆ. ಕಂಡದ್ದನ್ನ ನೆಕ್ಕುವ ಈ ನಾಯಿತನವನ್ನ ಹೋಗಲಾಡಿಸಿ ನನ್ನನ್ನ ಕಾಪಾಡು ಎಂದು ಪ್ರಾರ್ಥಿಸುತ್ತಿದ್ದಾರೆ ಈ ವಚನದಲ್ಲಿ. ಮನ ಮುಟ್ಟುವಂತಹ ಈ ಸಾದೃಶ್ಯ ನಮ್ಮನ್ನ ಆಲೋಚನಾ ಪರರನ್ನಾಗಿ ಮಾಡುತ್ತದೆ. ವಚನವನ್ನ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ ಶರಣರೇ. ತುಪ್ಪದ ಸವಿಗೆ ಅಲಗ ನೆಕ್ಕುವ ಸೊಣಗನಂತೆ ಎನ್ನ ಬಾಳುವೆ, ತುಪ್ಪದ ಸವಿಗೆ ಅಲಗ ನೆಕ್ಕುವ ಸೊಣಗನಂತೆ ಎನ್ನ ಬಾಳುವೆ, ಸಂಸಾರ ಸಂಗವ ಬಿಡದು ನೋಡೆನ್ನ ಮನವು, ಈ ನಾಯಿತನವ ಮಾಣಿಸು ಕೂಡಲ ಸಂಗಮ ದೇವಯ್ಯ ನಿಮ್ಮ ಧರ್ಮ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಧರ್ಮ.